ಮುಡಾದ ಮಾಜಿ ಅಧ್ಯಕ್ಷ HV Rajiv ಅನ್ನಂತವರು ಇವರು ಎಸ್ ಟಿ ಸೋಮಶೇಖರ್ ಅವರು ಮತ್ತು ಬಿ ಎಸ್ ಯಡಿಯೂರಪ್ಪನವರಿಗೆ ಸಾಕಷ್ಟು ಆಪ್ತರಾಗಿದ್ದಂಥವ್ರು, ಬಿಜೆಪಿಯ ಒಬ್ಬ ನಾಯಕ ಅಂತಾನೆ ಗುರುತಿಸ್ಕೊಂಡಂಥವ್ರು. ಇದೀಗ ಇವರು ಮೈಸೂರಿನಲ್ಲಿ ಆ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರಲಿದ್ದಾರೆ ಅನ್ನುವಂತಹ ಮಾಹಿತಿಗಳು ಅಥವಾ ಸುದ್ದಿಗಳು ಹರಿದಾಡ್ತಾ ಇದೆ. ಈ ವಿಷಯ ಕೇಳ್ತಾ ಇದ್ದ ಹಾಗೆ ಯಡಿಯೂರಪ್ಪನವರಿಗೆ ಕೊಂಚ ಬೇಜಾರಾಯಿತು ಅಂತಲೂ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇವರನ್ನ ಸಾಕಷ್ಟು ದಿನಗಳಿಂದ ಆಪ್ತರು ಅಂತ ಪರಿಗಣಿಸಿದ್ರು ಬಿ ಎಸ್ ಯಡಿಯೂರಪ್ಪನವರು. ಇಂತಹ ಚುನಾವಣೆ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ಗೆ ಸೇರ್ತಾ ಇರೋದು ಯಡಿಯೂರಪ್ಪನವರಿಗೆ ಸ್ವಲ್ಪ ಕಸಿಬಿಸಿ ತಂದಿರೋ ಹಾಗೆ ಕಾಣ್ತಾ ಇದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಬ್- ಅಧ್ಯಕ್ಷರಾಗಿ ನೇಮಕಗೊಂಡಿದ್ರು. ಇನ್ನು ಆ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಇವರು ಸೇವೆಯನ್ನ ಸಹ ಸಲ್ಲಿಸಿದ್ರು. ಇನ್ನು HV Rajiv ರವರು cm siddaramaiah ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸೇರಲಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಮಾಜಿ ಮುಖ್ಯಮಂತ್ರಿ BS Yadiyurappa ಹಾಗೂ ಶಾಸಕ st somshekar ಅವರಿಗೆ ಇವರು ಬಹಳ ಆಪ್ತರಾಗಿದ್ರು ಅನ್ನೋದು ಗೊತ್ತಾಗಿದೆ.